ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದು ಸಂಡೇ. ಸಂಡೇ ನಮ್ಮ ಯಜಮಾನ್ರಿಗೆ ರಜಾ ಇದೆ, ಸೊ ಬಿಡೋ ಮಾತೇ ಇಲ್ಲ. ಇಲ್ಲಿ ನೋಡಿ, ಲಿಸ್ಟ್ ರೆಡಿ ಆಗಿದೆ, ನಾವು ರೆಡಿ ಆಗಿದ್ದೀವಿ, ನಾವು ಹೋಗ್ತಾ ಇದ್ದೀವಿ Sarjapuraದಲ್ಲಿರುವಂತಹ ಡಿ ಮಾರ್ಟ್. ಸೊ ಎಷ್ಟು ಎಕ್ಸೈಟೆಡ್ ಆಗಿದೆಯಾ ಪರಿ?
ಜಾಸ್ತಿ.
ಜಾಸ್ತಿ ಎಕ್ಸೈಟೆಡ್ ಆಗಿದ್ದೀವಿ ನಮ್ಮ ಯಜಮಾನ್ರು ಏನೇನು ಕೊಡಿಸ್ತಾರೆ ಅಂತ ವೆಯ್ಟ್ ಮಾಡೋಕ್ಕೆ. ಸೊ ನೀವು ನೋಡಬೇಕಲ್ಲ ಏನೇನೆಲ್ಲ ತಗೊಂಡು ಬರ್ತೀವಿ ಅಂತ. ಸ್ಕಿಪ್ ಮಾಡಿದೆ ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೂ ಗೊತ್ತಾಗುತ್ತೆ. ಆ್ಯಂಡ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ನಿಮ್ಮ ಪ್ರೀತಿಯ ಕನ್ನಡತಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ let's start the video. ಇವತ್ತು ಬೆಳಗ್ಗೆ ಆ್ಯಸ್ ಯೂಶುವಲ್ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇನೆ ಸಂಡೇ ಅಂದರೆ ಒಂದು ಚಿತ್ರಾನ್ನ, ಇಲ್ಲ ಅಂದರೆ ದೋಸೆ, ಟೊಮೊಟೊ ಗೊಜ್ಜು. ಇದು ಒಂದು ರೀತಿ ನಮ್ಮ ಮನೇಲಿ ರೊಟೀನ್. ಬಟ್ ಈ ನಡುವೆ ಆ ರೊಟೀನನ್ನು ನಾನು ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ, because dosa ಹಿಟ್ಟಂತೂ ಹಾಕಿಸ್ಕೊ ಬರೋಕ್ಕೆ ಆಗ್ತಾಯಿಲ್ಲ. ಸೊ ಫೈನಲಿ ಇವತ್ತು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಅಟ್ ಪ್ರೆಸೆಂಟ್ ಇವತ್ತು ಎಷ್ಟೇ ಟೈಮ್ ಆದ್ರೂ ದೋಸೆ ಹಿಟ್ಟು ಹಾಕಿಸ್ಕೋಬೇಕು ಅಂತ. ಎಕ್ಸ್ಪೆಷಲಿ ನನ್ನ ಮಗನಿಗೆ ದೋಸೆ ಅಂದರೆ ತುಂಬ ಇಷ್ಟ, ಪಡ್ಡುಸು, ದೋಸೆ, ಇಡ್ಲಿ ಈ ಥರದ್ದು. So day by day alternative ಡೇಸಲ್ಲಿ ಈ ಥರ ಮಾಡಿಕೊಟ್ರೆ ಪಾಪ ಅವನು ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಬರ್ತಾನಲ್ಲ, ಹಾಗಾಗಿ. ಸೊ ಇವತ್ತು ದೋಸೆ ಹಿಟ್ಟಿಗೆ ನೆನೆ ಹಾಕಬೇಕು ಅಂತ ಡಿಸೈಡ್ ಆಗಿ, ಆ್ಯಂಡ್ ನಿನ್ನೆ ನೀವೆಲ್ಲ ನೋಡಿದ್ರಲ್ವಾ, ಹಸ್ಬೆಂಡ್ ಬರಬೇಕಾದ್ರೆ ಸ್ವಲ್ಪ ಸೊಪ್ಪು, ಬಜ್ಜಿ ಮೆಣಸಿನ್ಕಾಯಿ, ಟೊಮೊಟೊ ಇವೆಲ್ಲ ತೊಗೊಂಬಂದರು. ಸೊ ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ ಕೆಲಸನೇ ಸೊಪ್ಪು ಬಿಡಿಸೋದು, ಸೊಪ್ಪನ್ನು ತೊಳೆದು ಬಿಡೋದು. ಯಾಕೆ ಅಂತಂದರೆ ಮಧ್ಯಾಹ್ನ ಸೊಪ್ಪು ಬಸ್ಸಾರು ಮಾಡಿಬಿಟ್ರೆ ಸೊ ಬೇರೆ ಆಚೆಗಡೆ ಏನು ತಿನ್ನೋದು ಬೇಡ ಅನ್ನೋ ಥರದಲ್ಲಿ. ಸೊ ಬೆಳಗ್ಗೆ ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಚಿತ್ರಾನ್ನಕ್ಕೆ ನಿಂಬೆಹಣ್ಣಿಗೆ ಬದಲಾಗಿ ಇವತ್ತು ಟೊಮೊಟೊ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಸೊ ಇದಕ್ಕೇನು ಎಕ್ಸ್ಟ್ರಾ ಹಾಕೋ ಹಾಗಿಲ್ಲ, ಜಸ್ಟ್ ಟೊಮೊಟೊನ ನಾವು ನಿಂಬೆಹಣ್ಣು ಹಾಕಿ ಮಾಡಿದ್ರೆ ಏನು ಮಾಡ್ತೀವಿ, ಲೆಮನ್ ಲೆಮನ್ ಹಾಕಿದ್ರೆ ಸ್ವಲ್ಪ ಟೊಮೊಟೊನ ಅವಾಯ್ಡ್ ಮಾಡ್ತೀವಿ, ಅಥವಾ ಒಂದೇ ಒಂದು ಅರ್ಧ ತಮ್ ಟೊಮೊಟೊ ಅಥವಾ ಒಂದು ಟೊಮೊಟೊ ಹಾಕ್ತೀವಿ. ಬಟ್ ಟೊಮೊಟೊ ಚಿತ್ರಾನ್ನ ಮಾಡ್ತಾಯಿದ್ದೀವಿ ಅಂತ ಅಂದಾಗ ಒಂದು ಹಾಕೋ ಜಾಗದಲ್ಲಿ ನಾವು ಎರಡು ಟೊಮೊಟೊ ಹಣ್ಣನ್ನು ಹಾಕಬೇಕಾಗತ್ತೆ. ಸೊ ಯಾಕೆ ನಾನು ಮನೇಲಿ ನಿಂಬೆಹಣ್ಣು ಇದ್ದರೂ ನಿಂಬೆಹಣ್ಣು ಹಾಕದೇನೆ ಚಿತ್ರಾನ್ನ ಮಾಡಿದೆ ಅಂತಂದರೆ, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೇ ದೀಪಾವಳಿ ಹಬ್ಬ. ಸೊ ಸೋಮವಾರ ಅಮಾವಾಸ್ಯೆ ಇದೆ. ಸೊ ಮಂಗಳವಾರ ಮೂರು ಗಂಟೆಗೆ, ಅಂದರೆ ಬೆಳಗ್ಗೆ ಮೂರು ಗಂಟೆಗೆ ಎಂಡ್ ಆಗುತ್ತೆ. ಸೊ ಹಾಗಾಗಿ ಮನೆಗೆ ದೃಷ್ಟಿ ತೆಗಿಯಕ್ಕೆ ಬೇಕು, ಆಮೇಲೆ ಗ ಸ್ವಲ್ಪ ನಿಂಬೆಹಣ್ಣು ಬೇಕಾಗತ್ತೆ, ಅದಕ್ಕೆ ಟೊಮೊಟೊ ಹೇಗಿದ್ರು ತಂದಿದ್ದಾರಲ್ವ ರಾತ್ರಿ, ಸೊ ಟೊಮೊಟೊ ಹಾಕಿ ಟೊಮೊಟೊ ಚಿತ್ರಾನ್ನನೇ ಮಾಡೋಣ ಅಂತ ಹೇಳಿ ಇವತ್ತು ಟೊಮೊಟೊ ಚಿತ್ರಾನ್ನನ ಮಾಡ್ತಾಯಿದ್ದೀನಿ.
ಟೇಸ್ಟ್ ಅಂತೂ ನಮ್ಮ ಮನೇಲಿ ಚಿತ್ರಾನ್ನ ಅಂದರೆ ಇಷ್ಟಪಡೋದು ನಮ್ಮ ಯಜಮಾನ್ರೊಬ್ಬರೇ. ನಮಗೆ ಓಕೆ ಮಾಡಿದ್ದೀವಲ್ಲ ತಿನ್ನೋಣ ಬಿಡು ಅನ್ನೋ ಥರದಲ್ಲಿ ತಿಂತೀವಿ. ಇಷ್ಟ ಇಲ್ಲ ಅಂತ ಏನು ಆ ಥರ ಇಲ್ಲ, ಜಸ್ಟ್ ಇಷ್ಟ ತಿಂತೀವಿ ಓಕೆ. ಬಟ್ ನಮ್ಮ ಯಜಮಾನ್ರಿಗೆ ಚಿತ್ರಾನ್ನ ಅಂದರೆ ತುಂಬ ಇಷ್ಟ. ಅದರಲ್ಲೂ ಸೋನಾ ಮಸೂರಿ ಅಕ್ಕಿ ಹಾಕಿ ಮಾಡೋದ್ರಲ್ಲಿ ಇದೆಯಲ್ಲ ಒಂಥರ ಟೇಸ್ಟೇ ಬೇರೆ, ಸಕ್ಕತ್ತಾಗಿರುತ್ತೆ ಮಾತ್ರ. ಆ್ಯಂಡ್ ಇನ್ನೂ ಚಿತ್ರಾನ್ನ ಎಲ್ಲ ಇಲ್ಲಿ ರೆಡಿ ಆಗ್ತಾಯಿದ್ದರೆ ನಾನು ಸೊಪ್ಪು ಸಹ ನೀಟಾಗಿ ಬಿಡಿಸಿ ತೊಳೆದು ನೆನೆ ಹಾಕಿ ಇಟ್ಟಿದ್ದೀನಿ. ಸೊ that ಅದರಲ್ಲಿರುವಂತಹ ಮಣ್ಣೆಲ್ಲ ಬಿಡಲಿ ಅಂತ ಹೇಳಿ. ಯಾಕೆಂದರೆ ಸೊಪ್ಪು ನಾವು ಒಂದರಿಂದ ನಾಲ್ಕು ಸತಿ ಐದು ಸತಿ ತೊಳೆದ್ರೂ ಮಣ್ಣು ಸ್ವಲ್ಪ ಸ್ವಲ್ಪ ಹಾಗೆ ಇರುತ್ತೆ. ಸೊ ಅದಕ್ಕೆ ಏನು ಮಾಡಬೇಕು, ಸೊಪ್ಪು ತೊಳಿಬೇಕಾದ್ರೆ ಸ್ವಲ್ಪ ಒಂದು ಅರ್ಧ ಗಂಟೆ ಆದರೂ ನೀರಲ್ಲಿ ನೆನೆಸಿಡಿ. ಓಕೆ, ಒಂದು ಮೂರು ಸತಿ ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿ. ನೀರಲ್ಲಿ ನೆನೆಸಿದಾಗ ಮಣ್ಣು ಆಟೋಮೆಟಿಕಲಿ ಬಿಟ್ಬಿಡುತ್ತೆ. ಸೊ ನಾವು ಡೈರೆಕ್ಟ್ ಹಾಗೇ ತೊಳಿತೀವಿ, ಹಾಗೇ ಹಾಕ್ತೀವಿ ಅಂತ ಅಂದಾಗ ಸ್ವಲ್ಪ ಅಲ್ಲಿ ಇಲ್ಲಿ ಮಣ್ಣಿರುತ್ತೆ. ಓಕೆ, ನೀವು ಎಷ್ಟೇ ನೀಟಾಗಿ ತೊಳೆದ್ರೂ ಮೇ ಬಿ ಈ ಟಿಪ್ ನಿಮಗೆ ಯೂಸ್ ಆಗ್ಬೋದು, ಟ್ರೈ ಮಾಡಿ. ಯಾಕಂದರೆ ನಾನು ತುಂಬ ಜನ ಫ್ರೆಂಡ್ಸ್ ಕೇಳ್ತಿರ್ತಾರೆ, ನಾನು ಈ ಥರ ವೀಡಿಯೋ ಹಾಕಿದಾಗ ರೆಸಿಪಿ ವೀಡಿಯೋ, ಕಣೆ ನಾವು ಹೆಂಗೆಂಗೋ ಮಾಡ್ತೀವಿ, ಮಣ್ಣು ಸ್ವಲ್ಪ ಆದರೂ ಇರುತ್ತೆ, ನೀನು ಹೆಂಗೆ ಮಾಡ್ತೀಯ ಕಣೆ, ಮಣ್ಣು ಸಿಗುತ್ತಾ ಅಂತ. ಸೊ ಅದಕ್ಕೆ ನಾನು ಅವ್ರಿಗೂ ಇದೇ ಟಿಪ್ ಹೇಳಿದ್ದು. ಸೊ ಯಾವುದೇ ಕಾರಣಕ್ಕೂ ಸೊಪ್ಪನ್ನು ನಾವು ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಾಕಬಾರ್ದು. ಒಂದು ಹತ್ತು ನಿಮಿಷ ಅಥವಾ ಅರ್ಧ ಗಂಟೆ ಟೈಮ್ ಇದೆ ಅಂತಂದರೆ ನೆನೆಸ್ಬಿಟ್ಟು ಮಾಡೋದ್ರಿಂದ ಮಣ್ಣು ಅಷ್ಟು ಇರೋದಿಲ್ಲ, ಆದಷ್ಟು ಮಣ್ಣು ಕೆಳಗಡೆ ಕೂತ್ಬಿಡುತ್ತೆ. ಓಕೆನಾ, ಟ್ರೈ ಮಾಡಿ ನೋಡಿ. ಇನ್ನು ಇಲ್ಲಿ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಇಲ್ಲಿ ಬಿಸಿ ಬಿಸಿ ರೈಸನ್ನು ಕಲಿಸ್ತಾ ಇದ್ದೀನಿ. ಸೊ ಕಲಸೋದು ವಿಡಿಯೋ ಹಾಕಿದ್ರೆ ಅದು ಇನ್ನೂ ಲಾಂಗ್ ಆಗುತ್ತೆ, ಅದಕ್ಕೆ ಕಣ್ಣು ಮುಚ್ಕೊಂಡು ಕಣ್ಣು ತೆಗಿಯೋಷ್ಟೊತ್ತಿಗೆ ಚಿತ್ರಾನ್ನ ಕಲಸಿದ್ದು ಆಗೋಯ್ತು. ಸೊ ಇವತ್ತು ಸ್ವಲ್ಪ ಅರಿಶಿನ ಕಡಿಮೆ ಹಾಕಿದ್ದೀನಿ. ಆ್ಯಂಡ್ ಆಲ್ಸೋ ಕಲರ್ ಯಾಕೆ ಈ ಥರ ಇದೆ ಅಂತಂದರೆ ನಾನು ಮಾಡಿರೋದು ನಾರ್ಮಲ್ ಚಿತ್ರಾನ್ನ ಅಲ್ಲ, ಟೊಮೊಟೊ ಚಿತ್ರಾನ್ನ. ಸೊ ಟೊಮೊಟೊ ಚಿತ್ರಾನ್ನ ಇದೇ ಕಲರ್ ಇರುತ್ತೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ನಾನು ಆಗಲೇ ಹೇಳಿದ್ನಲ್ವ, ದೋಸೆಗಟ್ ಪ್ರೆಸೆಂಟ್ ಇವತ್ತು ಏನೇ ಆಗಲಿ ನೆನೆ ಹಾಕಬೇಕು ಅಂತ. ಸೊ ಫೈನಲಿ ಮೀನ್ ವೈಲ್ ಒಗ್ಗರಣೆಗೆ ಹಾಕಿ ಅದೇನು ಫ್ರೈ ಆಗ್ತಾಯಿತ್ತಲ್ಲ ಆ ಟೈಮಲ್ಲಿ ನಾನಿಲ್ಲಿ ದೋಸೆ ಹಿಟ್ಟಿಗೂ ಸಹ ನೆನೆ ಹಾಕಿದ್ದೀನಿ. ಸೊ ನಾಳೆ ಹಬ್ಬಕ್ಕೆ ದೋಸೆ ಏನೇನು ಮಾಡ್ತೀನಿ ಗೆಸ್ ಮಾಡಿ ಕಮೆಂಟ್ ಮಾಡಿ. ನೋಡ ಹುಡುಗ
ನೋಡವಾ ಬಂತು ನಿಮ್ಮ ಫ್ರೆಂಡು
ಅಲ್ಲ, ಕೆರೆಯಲ್ಲಿ ಈಜು ಹೊಡಿಯೋಕೇನೋ ಬಂದವ್ರು ನೋಡು.
ಮನೇಲಿದ್ದಿಲ್ಲ ಆಟ ಆಟ.
ಇದು ಕೆರೆ ಅನ್ಸುತ್ತಾ ಹುಲ್ಲು ಅನ್ಸುತ್ತಾ ನೋಡಿ. ಬಟ್ ಇದು ಕೆರೆ, ನೀರಿದೆ ಇದ್ರಲ್ಲೆಲ್ಲ ಅಲ್ವರಿ? ಬಟ್ ಹುಲ್ಲು ಬೆಳ್ದಿರೋದಕ್ಕೆ ನಮ್ಗೆ ನೀರ್ ಕಾಣಿಸೋದಿಲ್ಲ ಅಲ್ಲ. ಇದೆಲ್ಲ ಫುಲ್ ಕೆರೆನೆ ಗೈಸ್.
ಹಾಯ್ ಗೈ, ಹಾಯ್ ಬರೀ. ಹೆಂಗಿತ್ತು ಶಾಪಿಂಗು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇವಾಗ ರೇಷನ್ ಅಂಗಡಿಲಿ ತಗೊಂಡೋಗ್ಬೇಕಲ್ಲ ಬೆಲ್ಲ ಅವೆಲ್ಲ. ನಾವು ರೇಷನ್ ಬೆಲ್ಲ ಅದೆಲ್ಲ ಇಲ್ಲಿ ತಗೊಂಡಿಲ್ಲ ಗಾಯ್ಸ್. ಯಾಕ್ರಿ?
ಚೆನ್ನಾಗಿಲ್ಲ ಅಂತ.
ಹ್ಮ್ ಬೆಲ್ಲ ಬೇಳೆ ಎಲ್ಲಾನು ನಮ್ಮೂರ ಹತ್ರ ತಗೊಳ್ಳೋಣ ಅಂತ ಹೇಳಿ ಇವಾಗ ಅಲ್ಲೂ ಹೋಗಿ ತಗೋಬೇಕು. ಇವಾಗ ಸದ್ಯಕ್ಕೆ ಇದಿಷ್ಟು ನಾವು ತಗೊಂಡಿರೋದು. ಏನೇನ್ ತಗೊಂಡಿದೀನಿ ಅಂತ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ತಾ ಹೋಗಿ. ಈಗ ಮನೆಗೆ ಹೋಗೋಣ.
So on the way ಬರಬೇಕಾದ್ರೆ ಅಂದರೆ ಲೈಕ್ ಹಾಗೇ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಗಾಳಿ ಸೌಂಡ್ ಇದ್ದಿದ್ದಕ್ಕೆ ನಾನಿಲ್ಲಿ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ ಗೈಸ್. ಸೊ ಡಿಮಾರ್ಟ್ಗೆ ಹೋಗಬೇಕಾದ್ರೆ ನಿಜವಾಗ್ಲೂ ಒಂದು ಒಂದು ರೀತಿ ಏನಂತೀವಿ ಸಜೆಷನ್ ಅಂತ ತಗೊಳ್ಳಿ. ಡಿಮಾರ್ಟಲ್ಲಿ ಬೇಸಿಕ್ ನೆಸೆಸಿಟಿ ಏನೇನು ಬೇಕೋ ಅದನ್ನು ತಗೊಳ್ಳಿ. ಬೇಳೆ, ತರಕಾರಿ, ಸಾರಿ ಬೇಳೆ ಆ್ಯಂಡ್ ಬೆಲ್ಲ ಮತ್ತು ಈ ಒಣಮೆಣ್ಸಿನ್ಕಾಯಿ ಈ ಥರದ್ದು ಎಲ್ಲನೂ ಆಲ್ಮೋಸ್ಟ್ ನೀವು ಅಂಗಡಿಗಳಲ್ಲಿ ತೊಗೊಂಡ್ರೆ ನಿಮಗೆ ಬೆಲೆ ಕಡಿಮೆ ಇರುತ್ತೆ. ನಾನು ಮೊದಲು ಹಾಗೆ ಅಂದ್ಕೊಂಡೆ, ಹೋಗಿ ಹೋಗಿ ಡಿಮಾರ್ಟ್ಗೆ ಎಂಟು ಸಾವಿರ ಹತ್ತು ಸಾವಿರ ಬಿಲ್ ಮಾಡಿ ಬರ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ಬುದ್ಧಿ ಬಂದಿದೆ. ಬೇಸಿಕ್ ಯಾವ್ಯಾವ್ದ್ರ ಮೇಲೆ ಆಫರ್ ಇದೆಯೋ ಅದನ್ನು ತೊಗೊಂಡು ಬರ್ತೀವಿ ಆ್ಯಂಡ್ ಡೇಟ್ಗಳನ್ನು ನೋಡ್ತೀವಿ, ಓಕೆನಾ? ಸೊ ನೀವೂ ನಿಮ್ಮ ಅಂದರೆ ಲೈಫ್ ನಿಮ್ಮ ಜೀವನದಲ್ಲೂ ಈ ಥರ ಡಿಮಾರ್ಟ್ಗೆ ಹೋಗೇ ಹೋಗಿರ್ತೀರ ಆಲ್ಮೋಸ್ಟ್ ಎಲ್ರೂ. ನಿಮ್ಮ ಜೀವನದಲ್ಲೂ ಈ ಥರ ಡಿಮಾರ್ಟಲ್ಲಿ ಏನಾದರೂ ಸ್ಕ್ಯಾಮ್ ಅಥವಾ ಏನಾದರೂ ಅನ್ಫರ್ಗೆಟಬಲ್ ಮೆಮೊರೀಸ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸೊ that ಎಲ್ಲರೂ ತಿಳ್ಕೊಂಡಂಗೆ ಆಗತ್ತೆ. ನೋಡಿದ್ರಲ್ಲ, ನಮ್ಮ ಊರಲ್ಲಿ ಆ ಮೋಡ, ಕೆಳಗಡೆ ಒಂದು ರೀತಿ ಹಚ್ಚ ಹಸುರಿನ ನೆಲ ಎಷ್ಟು ಚೆಂದ ಇದೆ ಗೈಸ್. ಅದನ್ನು ತೋರ್ಸಕ್ಕಂತಲೇ ನಾನು ಆ ವಿಡಿಯೋನ ಶೂಟ್ ಮಾಡಿದ್ದು. ಸೊ ಯಾರೆಲ್ಲ ಸಿಟೀಲಿ ಇರ್ತೀರೋ ಅಂಥವರಿಗೆ ಕಣ್ಣಿಗೆ ತಂಪಾಗಲಿ ಇಂಪಾಗಲಿ ಅಂತ ಹೇಳಿ ನಾನು ಆಗಲೇ ಹೇಳಿದ್ನಲ್ವ, ಹೋಗಬೇಕಾದ್ರೇ ಸೊಪ್ಪನ್ನು ಬೇಯಿಸಿಟ್ಬಿಟ್ಟು ಹೋಗಿದ್ದೆ. ಸೊ ಅಲ್ಲಿಂದ ಬಂದ ಮೇಲೆ ಊಟ ಏನೂ ತೊಗೊಳ್ಳಿಲ್ಲ ಗೈಸ್ ಆಚೆ ಇವತ್ತು. ಮನೇಲೇ ಊಟ ಮಾಡಿದ್ದು, ಮನೇಲೇ ಮಧ್ಯಾಹ್ನದ ಊಟನೂ ಸಹ ಮಾಡೋಣ ಅಂತ ಹೇಳಿ ವಾಪಸ್ ಬಂದ್ವಿ. ಸೊ ಬಂದ ತಕ್ಷಣವೇ ನನಗೆ ನಾನು ಹೇಳಿದ್ನಲ್ವ, ಸೇಟು ಅಂಗಡಿ ಅಂದರೆ ಲೈಕ್ ಸಾರಿ ಅವರು ಶೆಟ್ರ ಅಂಗಡಿ ನನಗೆ ಅದೇ ಬರುತ್ತೆ. ಸೊ ಶೆಟ್ರ ಅಂಗಡಿಗೆ ಹೋಗಬೇಕು ಅಂತ ಹೇಳಿ ಸೊ ನಾನು ನಮ್ಮ ಯಜಮಾನ್ರಿಗೆ ಹೇಳಿದೆ, ರೀ ನೀವೇ ಹೋಗ್ಬಿಟ್ಟು ಶೆಟ್ರ ಅಂಗಡೀಲಿ ತೊಗೊಂಡು ಬನ್ನಿ, ನನಗೆ ಅಡುಗೆ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿದೆ. ಸರಿ ಮಾ ಆಯಿತು ನಾನು ಹೋಗ್ತೀನಿ ಅಂತ ಹೇಳಿ ಪರ್ಯಂತು ಮತ್ತು ಹಸ್ಬೆಂಡ್ ಇಬ್ಬರೂ ತೊಗೊಂಡು ಬರೋಕ್ಕೆ ಹೋದರು. ಸೊ ನಾನಿಲ್ಲಿ ಬಸ್ಸಾರಿಗೆ ನಾನೇನು ಬೆಳಗ್ಗೆನೇ ಅಂದರೆ ಲೈಕ್ ಚಿತ್ರಾನ್ನ ಎಲ್ಲ ಆದಮೇಲೆ ಸೊಪ್ಪನ್ನು ಬೇಯಿಸಿಟ್ಬಿಟ್ಟು ಹೋಗಿದ್ನಲ್ಲ, ಸೊ ಅದು ಹೇಗಿದ್ರು ಬೆಂದಿತ್ತು. ಫಸ್ಟ್ ಮಿಕ್ಸಿಗೆ ಹಾಕ್ಕೊಬಿಟ್ಟು ಒಗ್ಗರಣೆಗೆ ಹಾಕ್ಬಿಡೋಣ, ಅವ್ರು ಬರೋಷ್ಟೊತ್ತಿಗೆ ಬಿಸಿ ಬಿಸಿ ರೈಸ್ ಏನಾದರೂ ಮಾಡ್ಕೊಂಡು ಊಟ ಮಾಡೋಣ ಅಂತ ಹೇಳಿ. ಸೊ ಈಗ ರೈಸ್ ಮಾಡಿಕೊಂಡ್ರೆ ರಾತ್ರಿಗೆ ಬಸ್ಸಾರು ಇರುತ್ತಲ್ವ, ಸೊ ಮುದ್ದೆ ಮಾಡ್ಕೋಬೋದು. ಸೊ ಈಗ ಒಂದು ಸೈಡು ಬಸ್ಸಾರು ಕಾಯಕ್ಕಿಟ್ಟಿದ್ದೀನಿ, ಇನ್ನೊಂದು ಸೈಡು ನಾನು ಪಲ್ಯನ ಮಾಡ್ತಾಯಿದ್ದೀನಿ. ಸೊ ಪಲ್ಯ ಒಗ್ಗರಣೆಗೆ ಒಂದು ಸೈಡು, ಒಂದು ಸೈಡ್ ಸಾಂಬಾರು. ಸೊ ರೈಸ್ಗೆ ಸಾಂಬಾರು ಚೆನ್ನಾಗಿ ಕುದಿಬೇಕು ಅಲ್ವಾ? ಸೊ ಸಾಂಬಾರು ಕುದಿಯೋ ಅಷ್ಟೊತ್ತಿಗೆ ಉರಿ ಕಡಿಮೆ ಇಟ್ಬಿಟ್ಟು ಪಲ್ಯ ಆ್ಯಸ್ ಯೂಶ್ವಲ್ ಬೇಗನೆ ಆಗಿಬಿಡುತ್ತೆ. ಸೊ ಪಲ್ಯ ಆದಮೇಲೆ ಅಲ್ಲಿ ನಾನು ಒಂದು ಒಂದು ಗ್ಲಾಸ್ ಆಗೋಷ್ಟು ರೈಸನ್ನು ಇಟ್ಕೊಂಡ್ರೆ ಮಧ್ಯಾಹ್ನದ ಊಟ ಮುಗೀತು. ನಿಮಗೆ ಆಬ್ವಿಯಸ್ಲಿ ಶಾಕ್ ಆಗಿರಬೇಕಲ್ವ, ಏನಪ್ಪ ಅಕ್ಕ ಆಚೆ ಹೋಗಿದ್ದಾರೆ, ಹೋಟ್ಲಲ್ಲಿ ಊಟ ಮಾಡದಿರ ಬಂದಿದ್ದಾರೆ ಅಂತ. ಆ್ಯಕ್ಚುಲಿ ಏನಂದರೆ, ನಾನು ಹೇಳಿದೆ ನಮ್ಮ ಯಜಮಾನ್ರಿಗೆ, ರೀ ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ಬಟ್ ನಮಗೆ ಮಳೆ ಬರೋ ಥರ ಇತ್ತು. ಸೊ ಈಗ ಸಾಯಂಕಾಲದ ಮಳೆ, ದೀಪಾವಳಿ ಹಬ್ಬಕ್ಕೆ ಜಡಿ ಮಳೆ ಹಿಡದೇ ಇಡುತ್ತೆ. ಇವಾಗ ಸಾಯಂಕಾಲನೇ ಆಲ್ಮೋಸ್ಟ್ ಮಳೆ ಜಾಸ್ತಿ ಬರ್ತಾ ಇರೋದು. ಅದಕ್ಕೆ ನಾನೇನು ಅಂದ್ಕೊಂಡೆ, ನಾವೇನಾದರೂ ಇಲ್ಲಿ ಜಸ್ಟ್ ಮಿಸ್ ಆದರೆ, ಲೇಟ್ ಆದರೆ ಮತ್ತು ಮನೆಗೆ ಹೋಗೋಷ್ಟೊತ್ತಿಗೆ ನೆನ್ಕೊಂಡು ಸುಮ್ಮನೆ ಯಾಕೆ ರಿಸ್ಕು, ಬೇಡ ಕಣ್ರಿ, ಏನು ಬೇಡ, ಸೀದಾ ಮನೆಗೆ ಹೋಗ್ಬಿಡೋಣ ಅಂತ ಹೇಳಿ, ಹೇಗಿದ್ದರೂ ಮನೇಲಿ ಸೊಪ್ಪೆಲ್ಲ ಬೇಯಿಸಿ ರೆಡಿ ಇದೆ. ಸೊ ಅಲ್ಲಿಂದ ಬಂದು ಜಸ್ಟ್ ಈರುಳ್ಳಿ, ಬೆಳ್ಳುಳ್ಳಿ ಬಿಡಿಸ್ಕೊಂಡು, ಜೀರಿಗೆ, ಸ್ವಲ್ಪ ಮೆಣಸು, ಸೊಪ್ಪು, ಬೇಯಿಸಿರೋ ಸೊಪ್ಪು, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಲೈಕ್ ಇನ್ನು ಬೇಯಿಸಿರೋ ಸೊಪ್ಪು ಇದೆಲ್ಲ ಹಾಕಿ ಸಾಂಬಾರು ಪುಡಿ ಸ್ವಲ್ಪ ಹಾಕಿ ರುಬ್ಬಿಬಿಟ್ಟು ಒಗ್ಗರಣೆಗೆ ಹಾಕೋದು ಎಷ್ಟೊತ್ತಿಗೆ ಸಾಂಬಾರೇ ರೆಡಿ ಆಗಿಬಿಡುತ್ತಲ್ವ. ಅದಕ್ಕೆ ಬೇಡ ಬೇಡ ನಮ್ಮ ಮನೇಲೇ ಮಾಡ್ತೀನಿ ಬನ್ನಿ ಅಂತ ಹೇಳಿ ಪಾಪ ಕರ್ಕೊಂಡು ವಾಪಸ್ ಬಂದೆ. ಪಾಪ ಅವರು ಬಂದ ತಕ್ಷಣವೂ ಕೂತ್ಕೊಳ್ಳೇ ಇಲ್ಲ. ಇಲ್ಲ ನಾನು ಹೋಗಿ ತೊಗೊಬಂದ್ಬಿಡ್ತೀನಿ ಶೆಟ್ರ ಅಂಗಡೀಲಿ, ಯಾಕಂದರೆ ರಶ್ ಇರ್ತಾರಲ್ವ, ಸೊ ಮತ್ತೆ ಲೇಟ್ ಆಗುತ್ತೆ, ನಾನು ಹೋಗಿ ತೊಗೊಬರ್ತೀನಿ, ಅಷ್ಟೊತ್ತಿಗೆ ನೀನು ಅಡುಗೆ ಮಾಡಿಬಿಡು, ಬಂದು ಊಟ ಮಾಡ್ತೀನಿ ಅಂತ ಹೇಳಿ ಪಾಪ ಅವರು ಹೊರಟರು. ನೋಡಿ ಪಾಪ ಸಂಡೇ ಇಲ್ಲ ಮಂಡೇ ಇಲ್ಲ, ಪ್ರತಿದಿನ ಪಾಪ ಅವ್ರಿಗೆ ಕೆಲಸ ಅನ್ನೋದಿರುತ್ತೆ, ಮನೆ ಜವಾಬ್ದಾರಿಗಳು, ಇನ್ನು ಸೋಮವಾರದಿಂದ ಶನಿವಾರದವರೆಗೂ ಆಫೀಸ್ ಕೆಲಸಗಳಿರುತ್ತೆ. ಆ್ಯಂಡ್ ಸಂಡೇ ಬಂದರೆ ಹಾಗಂತ ನಮ್ಮನ್ನು ಯಾವಾಗಲೂ ಎಲ್ಲೂ ಕರ್ಕೊಂಡು ಹೋಗದೆ ಇರೋಕ್ಕಾಗಲ್ಲ. ನಾನೇ ಈ ನಡುವೆ ನೀವೇ ನೋಡಿರಬಹುದು, ಸಂಡೇಸ್ ಎಲ್ಲೂ ನಾನು ಕರ್ಕೊಂಡು ಹೋಗ್ತಾ ಇಲ್ಲ, because ಅವ್ರಿಗೆ ತುಂಬಾ ಕೆಲಸದ ಪ್ರೆಷರ್ ಇದೆ ಗೈಸ್. ಸೊ ನಾವೂ ಪ್ರೆಷರ್ ಕೊಡೋದು ಬೇಡ, ಇರಲಿ ಬಿಡ್ರಿ ಮನೇಲಿ ರೆಸ್ಟ್ ತೊಗೋತೀವಿ ಅನ್ನೋ ಥರ. ಸೊ ಫೈನಲಿ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಬಿಸಿ ಬಿಸಿ ಬಸ್ಸಾರು ಜೊತೆಗೆ ಸೊಪ್ಪಿನ ಪಲ್ಯ. ಸೊಪ್ಪು ತಿಂದು ಎಷ್ಟು ದಿನ ಆಗಿತ್ತು ಗೈಸ್, ಸೀರಿಯಸ್ಲಿ ಒಂಥರ ಅಮೃತ ಸಿಕ್ಕಂಗೆ ಅಂತಲೇ ಹೇಳಬಹುದು. ನಮ್ಮ ಯಜಮಾನ್ರಿಗೆ ಫೇವ್ರೆಟ್ ಅಂತ ಹೇಳ್ಬೋದು ಬಸ್ಸಾರು. ಓಕೆ, ಸೊ ಅವ್ರಿಗೋಸ್ಕರನೇ ಆಲ್ಮೋಸ್ಟ್ ನಾನು ಮಾಡ್ತಾ ಇರ್ತೀನಿ ಪದೇ ಪದೇ ತರಕಾರಿ ಬಸ್ಸಾರು, ಆಮೇಲೆ ಬೀನ್ ಲೈಕ್ ಹೀರೆಕಾಯಿ ಬಸ್ಸಾರು, ಹೀರೆಕಾಯಿಗೆ ಸ್ವಲ್ಪ ಬೇಳೆ ಎಲ್ಲ ಹಾಕಿ ಅದೊಂಥರ ಬಸ್ಸಾರು ಮಾಡ್ಬೋದು, ಪಲ್ಯ ಅಂದರೆ ಲೈಕ್ ಸೊಪ್ಪೆಲ್ಲ ಹಾಕಿ ಬಸ್ಸಾರು, ಈ ಥರ ವೆರೈಟೀಸ್ ಆಫ್ ಬಸ್ಸಾರನ್ನು ಕಲ್ತಿದ್ದೆ ನಮ್ಮ ಯಜಮಾನ್ರಿಗೋಸ್ಕರ. ಅವ್ರಿಗೆ ಬಸ್ಸಾರು ಅಂದರೆ ತುಂಬ ಇಷ್ಟ. ಸೊ ಊಟ ಮಾಡೋದೇ ಕೆಲವೊಂದು ಪದಾರ್ಥಗಳು ಅಂದರೆ ಲೈಕ್ ಕೆಲವೊಂದು ರೆಸಿಪಿಗಳು, ಸೊ ಅದರಲ್ಲೂ ನಾವು ವೆರೈಟೀಸ್ ಆಫ್ ಮಾಡೋದು ಇಷ್ಟ ನನಗೆ. ಹಾಗಾಗಿ ಸೊ ನಾನು ಆಗಲೇ ಹೇಳಿದ್ನಲ್ವ, ಆಂಟಿ ಮಧ್ಯಾಹ್ನದ ಮೇಲೆ ಬರ್ತಾರೆ ಅಂತ. ನಿಮ್ಗೆ ಇವಾಗ ಅನ್ನಿಸ್ತಾ ಇರುತ್ತಲ್ಲ, ಅಕ್ಕ ಯಾಕೆ ಮಧ್ಯಾಹ್ನ ಬಸ್ಸಾರು ಮಾಡಿದ್ರು, ಪಾತ್ರೆ ಒಂದು ರಾಶಿ ಬಿದ್ದೇ ಬೀಳುತ್ತೆ ಅಲ್ವಾ, ಸೊ ಆಂಟಿ ಬಂದು ತೊಳ್ಕೊಟ್ಬಿಟ್ಟು ಹೋಗಲಿ ಅಂತ ಹೇಳಿನೇ ನಾನು ಮಧ್ಯಾಹ್ನ ಬೇಗನೆ ಸಾಂಬಾರೆಲ್ಲ ಮಾಡಿಟ್ಕೊಂಡಿದ್ದು. ಸೊ ನಾನು ಸಾಂಬಾರೆಲ್ಲ ಮಾಡಿ ಎಲ್ಲ ಪಾತ್ರೆ ಒಂದು ಸೈಡಿಗೆ ಹಾಕೋಷ್ಟೊತ್ತಿಗೆ ಆಂಟಿ ಬಂದರು. ಸರಿ ನಾನು ಅಂತ ಟೀ ಮಾಡಿಕೊಂಡು ನಾನಿಲ್ಲಿ ಟೀ ಕುಡಿಯೋಷ್ಟೊತ್ತಿಗೆ ಆಂಟಿ ಪಾತ್ರೆ ಅಲ್ಲಿ ತೊಳೆಯಲ್ಲ ಗೈಸು, ನೀಟಾಗಿ ಅದನ್ನು ಎಲ್ಲವನ್ನು ಟಬ್ಗೆ ಹಾಕ್ಕೊಬಿಟ್ಟು ಅದಾದಮೇಲೆ ಫುಲ್ ಟೆರೇಸ್ಗೆ ಹೋಗಿ ಅಲ್ಲಿ ಆಂಟಿ ತೊಳ್ಕೊಂಡು ತೊಗೊಂಡು ಬಂದು ನೀಟಾಗಿ ಜೋಡಿಸ್ಕೊಡ್ತಾರೆ, ಓಕೆನಾ. ಸೊ ಟೀ ಕುಡಿತಾ ಇದ್ದೀನಿ. ಸೊ ರಿಲ್ಯಾಕ್ಸಿಂಗ್ ಅಂತ ಅನ್ನಿಸ್ತಾ ಇತ್ತು, because ಇವತ್ತು ತುಂಬಾ ಓಡಾಡಿ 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 ಒಂದು ರೀತಿ ಟಯರ್ಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ, because ಶಾಪಿಂಗ್ದೆಲ್ಲ ಹಾಕಿದ್ರೆ ಇನ್ನೂ ಲೆಂತ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮಗೆ ನೆಕ್ಸ್ಟ್ ವೀಡಿಯೋನ ಏನೇನೆಲ್ಲ ಶಾಪ್ ಮಾಡ್ಕೊಂಡು ಬಂದ್ವಿ, ಶೆಟ್ರ ಅಂಗಡಿಯಿಂದ ಏನೇನೆಲ್ಲ ತಂದ್ವಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಮೇ ಬಿ ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Lots of love, bye bye.